ಬಾಂಗ್ಲಾ ಹಿಂದೂಗಳ ರಕ್ಷಣೆಗೆ ಕೇಂದ್ರ ಸರ್ಕಾರ ಮುಂದಾಗಬೇಕು.
ಆ ದೇಶದಲ್ಲಿ ಅಲ್ಪಸಂಖ್ಯಾತರು ಅಂದರೆ ಅಲ್ಲಿದ್ದಂಥ
ಬಾಂಗ್ಲಾದೇಶದ ಗಲಭೆಯಲ್ಲಿ ಸಿಲುಕೊಂಡಿರುವ ಹಿಂದೂಗಳನ್ನು ರಕ್ಷಣೆಗೆ ಕೇಂದ್ರ ಸರ್ಕಾರ ಮುಂದಾಗಬೇಕು ಎಂದು ವಿಶ್ವ ಹಿಂದೂ ಪರಿಷತ್ತಿನ ಮುಖಂಡರಾದ ಲಿಂಗರಾಜಪ್ಪ ಅಪ್ಪ ಅವರು ಮನವಿ ಮಾಡಿದ್ದಾರೆ.
ಹಿಂದೂಗಳು ಸರ್ದಾರ್ಗಳಿಗೆ
ಈ ಕುರಿತು ಮಾತನಾಡಿದ ಅವರು, ಬಾಂಗ್ಲಾದೇಶ ಗಲಭೆಯಲ್ಲಿ ಹಿಂದೂಗಳ ಸಂಸ್ಥೆಗಳು, ಆಸ್ತಿಪಾಸ್ತಿಗಳ ಹಾನಿ ಮಾಡಲಾಗಿದ್ದು, ಹಿಂದೂಗಳು ಸಂಕಷ್ಟದಲ್ಲಿದ್ದಾರೆ.
ಭಾಳಷ್ಟು ಹೀನಾಯವಾಗಿ ಹೊಡೆದಿದ್ದಾರೆ, ಅತ್ಯಾಚಾರ ಮಾಡಿದ್ದಾರೆ, ಕಿರುಕುಳ ಕೊಟ್ಟಿದ್ದಾರೆ. ಅಲ್ಲಿದ್ದಂಥ
ಹೀಗಾಗಿ ಭಾರತ ಸರ್ಕಾರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ನಡೆಸಿ ಬಾಂಗ್ಲಾ ಹಿಂದೂಗಳ ಪವಿತ್ರ ರಕ್ಷಣೆಗೆ ಮುಂದಾಗಬೇಕು ಎಂದರು.
ಹಿಂದೂ ಧರ್ಮಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಒಂದು ವ್ಯವಸ್ಥೆ ಇರ್ಬೋದು, ಸಂಸ್ಥೆಗಳಿರ್ಬೋದು, ವ್ಯಾಪಾರ ಇರ್ಬೋದು, ಏನಿದೆ ಅದೆಲ್ಲದನ್ನು ಧ್ವಂಸ ಮಾಡಿದ್ದಾರೆ. ಬಾಂಗ್ಲಾದೇಶದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಈ ಘಟನೆ ಆಗಿರೋದು. ಇಲ್ಲಿ ಸೋಷಿಯಲ್ ಮೀಡಿಯಾ, ಇಂಟರ್ನ್ಯಾಷನಲ್ ಸೋಷಿಯಲ್ ಮೀಡಿಯಾದಲ್ಲಿ, ಮಾಧ್ಯಮದಲ್ಲಿ ಕೂಡ ನಾವು ಎಲ್ಲ ನೋಡಿದ್ದೀವಿ ಯಾವ ರೀತಿಯಲ್ಲಿ ತೊಂದರೆಗಳು ಈಡಾಗಿದೆ ಅಂತೇಳಿ. ನಮ್ಮ ಮನವಿ ಕೇಂದ್ರ ಸರ್ಕಾರಕ್ಕೆ ಏನಿದೆಪ್ಪ ಅಂದರೆ, ಇದ್ರ ಬಗ್ಗೆ ಗಮನಕ್ಕೆ ತಗೊಂಡು ಒಂದು ಕಠೋರ ನಿರ್ಣಯ ಮಾಡಿ ಅಲ್ಲಿದ್ದಂಥ ಈಗ ಸರ್ಕಾರ ಇರ್ಬೋದು, ಇಲ್ಲ ಅಂತಾರಾಷ್ಟ್ರದಲ್ಲಿ ಅದಕ್ಕೆ ಬೇಕಾದಂಥ ವ್ಯವಸ್ಥೆ, ನಾವೇನು ಹ್ಯೂಮನ್ ರೈಟ್ಸ್ ಅಂತ ಕರಿತೀವಿ, ಅವ್ರ ಮುಖಾಂತರ ಇಲ್ಲ ಸರ್ಕಾರದ ನೇರವಾಗಿ ಮುಖಾಂತರ ತಕ್ಷಣ ಆ ಘಟನೆ ಆಗ್ಲಾರ್ದಂಗೆ ನೋಡ್ಕೋಬೇಕು. ಅವ್ರ ಸುರಕ್ಷತೆ ಕೂಡ ನಾವು ತೆಗೆದುಕೋಬೇಕಾಗತ್ತೆ. ಅದ್ರ ಜೊತೆಗೆ ಭಾಳಷ್ಟು ಜನರು ವಲಸೆ ಹೋಗಿ ಬರ್ತಾ ಇದ್ದಾರೆ ಭಾರತ ದೇಶದಲ್ಲಿ, ಗಡಿದಲ್ಲಿ. ಅಲ್ಲಿ ನಮ್ಮ ಸೈನಿಕರು ಅದು ತಡೆ ಹಿಡಿತಾ ಇದ್ದಾರೆ. ಭಾಳಷ್ಟು ಸಂಘರ್ಷನೂ ಕೂಡ ಆಗ್ತಾಯಿದೆ ಗಡಿಯಲ್ಲಿ. ಅಲ್ಲಿದ್ದಂಥ ನಮ್ಮ ರಾಜ್ಯ ಇದೆ ಬಾಂಗ್ಲಾದೇಶ್, ವೆಸ್ಟ್ ಬಂಗಾಲ್, ಅಲ್ಲಿದ್ದಂಥ ಸರ್ಕಾರ ಕೂಡ ಅದಕ್ಕೆ ಗಮನಕ್ಕೆ ತಗೊಂಡು ಯಾರಿಗೂ ಒಳಗೆ ಭಾರತ ದೇಶದಲ್ಲಿ ನಿರ್ಬಂಧ ಹಾಕಿ, ಮುಂಚೆ ಎಲ್ಲ ಸರಳಾಗಿ ಬರ್ತಿದ್ರು, ಈಗೆಲ್ಲ ಫೆನ್ಸಿಂಗ್ ಆಗಿದೆ. ಆದರೂ ಕೂಡ ಅಲ್ಲಿ.